ಕಷ್ಟದಲ್ಲಿ ಸಿಲುಕಿದ ಕುದುರೆ. ಒಂದು ಊರಿನಲ್ಲಿ ಒಂದು ಕುದುರೆ ಇತ್ತು. ಅದು ಸಾಮಾನು ತುಂಬಿದ ಗಾಡಿಯನ್ನು ಎಳೆದುಕೊಂಡು ಹೋಗುತ್ತಿತ್ತು. ಆ ಸಾಮಾನುಗಳನ್ನು ಸುರಕ್ಷಿತವಾಗಿ ಮಾರುಕಟ್ಟೆಗೆ ತಲುಪಿಸುವಂತೆ ಯಜಮಾನ ಆಜ್ಞೆ ಮಾಡಿದ್ದಾನೆ. ಹಾಗಾಗಿ ನಾನು ಒಂದು ಕ್ಷಣವೂ ನಿಲ್ಲದೆ ಓಡುತ್ತಲೇ ಇರಬೇಕು ಎಂದು ಕುದುರೆ ಯೋಚಿಸಿತು. ಅದು ವೇಗದಿಂದ ಓಡಲು ಆರಂಭಿಸಿತು. ಹಾದಿಯಲ್ಲಿ ಕೆಸರಿನ ಹೊಂಡವಿತ್ತು. ಕುದುರೆಗೆ ಅದು ತಿಳಿಯಲಿಲ್ಲ. ಅದು ಓಡುತ್ತಿರುವಾಗ ಗಾಡಿಯ ಚಕ್ರ ಕೆಸರಿನಲ್ಲಿ ಹೂತುಹೋಯಿತು. ಕುದುರೆಗೆ ಚಿಂತೆಯಾಯಿತು. ಕತ್ತಲು ಆಗುತ್ತಿದೆ. ಕ್ರೂರ ಪ್ರಾಣಿಗಳು ಬೇಟೆಗಾಗಿ ಹೊರಗೆ ಬರಬಹುದು ಎಂದು ಅದು ಯೋಚಿಸಿತು. ಆದರೆ ಚಕ್ರಗಳು ಕೆಸರಿನ ಹೊಂಡದಲ್ಲಿ ಮತ್ತಷ್ಟು ಹೂತುಹೋದವು. ಕುದುರೆಯು ಸಹಾಯಕ್ಕಾಗಿ ಕೂಗಲು ಆರಂಭಿಸಿತು. ಇಲ್ಲಿ ಯಾರಾದರೂ ಇರುವಿರಾ? ದಯವಿಟ್ಟು ನನಗೆ ಸಹಾಯ ಮಾಡುವಿರಿ ಎಂದು ಅದು ಕೂಗತೊಡಗಿತು ಕೂಗಿಕೊಂಡಿತು. ಆದರೆ ಉತ್ತರ ಬರಲಿಲ್ಲ. ನನ್ನ ಕೂಗು ಯಾರಿಗಾದರೂ ಕೇಳಿಸುತ್ತಿದೆಯೇ? ನಾನು ಅಪಾಯದಲ್ಲಿ ಸಿಲುಕಿರುವೆ. ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಅದು ಪುನಃ ಕೂಗಿಕೊಂಡಿತು. ತಕ್ಷಣವೇ ಬೆಳಕು ಕಂಡಂತೆ ಆಯಿತು. ವನದೇವತೆಯು ಕುದುರೆಯ ಎದುರಿಗೆ ನಿಂತಿದ್ದಳು. ಸಹಾಯಕ್ಕಾಗಿ ಕೂಗಿಕೊಳ್ಳುತ್ತಿ ಕೊಳ್ಳುತ್ತಾ ಏಕೆ ಸಮಯ ಕಳೆಯುತ್ತಿರುವೆ? ನಿನ್ನಲ್ಲಿ ಶಕ್ತಿ ಇದೆ. ಅದನ್ನು ಸರಿಯಾಗಿ ಉಪಯೋಗಿಸು. ನಿನ್ನಲ್ಲಿ ನೀನು ವಿಶ್ವಾಸವಿಟ್ಟು ಗಾಡಿಯನ್ನು ಬಲವಾಗಿ ಎಳೆ ಎಂದು ಅವಳು ಹೇಳಿದಳು. ಇದನ್ನು ಕೇಳಿದ ಕುದುರೆಯು ತನ್ನಲ್ಲಿ ಶಕ್ತಿಯನ್ನು ಬಳಸಿ ಗಾಡಿಯನ್ನು ಎಳೆಯಿತು. ವನದೇವತೆಯು ಗಾಡಿಯನ್ನು ಮೇಲಕ್ಕೆ ಎತ್ತಲು ಸಹಾಯ ಮಾಡಿದಳು. ಕ್ಷಣದಲ್ಲಿ ಗಾಡಿಯು ಮೇಲಕ್ಕೆ ಬಂದಿತು. ಕುದುರೆಯು ವನದೇವತೆಗೆ ಕೃತಜ್ಞತೆ ಸಲ್ಲಿಸಿತು. ಸಂತೋಷದಿಂದ ಮುಂದಕ್ಕೆ ಸಾಗಿತು. ನೀತಿ: ತಮಗೆ ತಾವೇ ಸಹಾಯ ಮಾಡಿಕೊಳ್ಳುವವರಿಗೆ ದೇವರು ಸಹಾಯ ಮಾಡುತ್ತಾನೆ.